ಅದು ವಿಡಿಯೋ ಮಾಡಿಲ್ಲ ಅದನ್ನ.
ಇದು ಮಾಡೋಗ.
ಅಲ್ಲ, ನೀವು ಓದ್ಕೋಬೇಕ, ನಾನು ಓದಿನ ಬಾಯ್. ಅಲ್ಲ, ಸಿಂಧು ಲಕ್ಷ್ಮಣ ಹಂಗಂತಂದ್ರ ನಾನು ವಾಲ್ಮೀಕಿ ಋಷಿ ಅದು ಸಿಂಧು ಲಕ್ಷ್ಮಣ. ಯಾಕಂತ ಕೇಳು, ಇದ್ದವ್ರು ತರ್ಬೇಕು, ಬಡವರು ಕೊಡ್ಬೇಕು ಅಂತ ಸಲಿಲತ್ತ ನಾನು ಒಪ್ಕೊಂಡಿನಿ. ಆ ಮಾತು ತಪ್ಪಲ್ಲ. ಆ? ಆತ ಹೋಗ ಜೀಪ್ನಾಗ ಆರಿ ಬಂದು ಸಿಗರೇಟ್ ಹಿಡ್ಕೊಂಬಂದು ಜೀಪ್ನ ಹಾಕ್ಯಾನ ಅಂತ ಸೂರ್ ಕೆಲಸ ಮಾಡಿ ತೆಗ್ಗಿ ವೆಂಕಟಪ್ಪ ನಾಯಕ ಮೋಸ ಮಾಡಿದೆ. ನನ್ನ ಮಾತು ಕೇಳಿದ್ರೆ ನನ್ನ ಫೋಟೋ ಜಂಬಿ ಆಗ್ತಿದ್ದಿಲ್ಲ. ಮತ್ತೆ ನನ್ನ ಮಾತು ಕೇಳ ನಾ ಏನ್ ಮಾಡಿ ಹಿಂಗ ನೋಡು, ನನ್ನ ಮಾತು ಯಾರು ಕೇಳ್ತಾರ ಒಳ್ಳೆ ದಾರಿ ಹೋಗ್ತಾರ. ನನಗೆ ಎದುರಾದ್ರು ಇವನು ಉಳ್ಳಾಸಿ ಹೋದ್ರೆ ಕೇಳಲಿಕ್ಕಿಲ್ಲ. ಏ, ಬಾರ್ಲೇ ಹಿಂಗ.
ಕಡ್ಬರ್ರಿ ಕಡ್ಬರ್ರಿ ಓಯ್.
ಸಾಕು, ಹೆಚ್ಚಿ ಬೇಡ, ಓದೋದ ಬೇಡ. ಅಲ್ಲ, ಓದಂತ್ರಲ್ಲ ಮರ, ಓದಂತ್ರಿ ಮತ್ತೆ ಸೀದಾ ಹಿಡ್ಕಂತ್ರಿ. ನೀನ್ ನೀನ್ ಹಿಡ್ಕೊಡು. ನಾನು ಶಾಣ, ಸ್ವಲ್ಪ ತಡ್ಕ, ಸ್ವಲ್ಪ ತಡ್ಕ, ಶಾಣದ್ ಹೇಳ್ತಾನ. ಏನಪ್ಪ? ಹಾ. ಏ, ನಗುತ್ತಿಲ್ಲ ಯಾಕ? ಅಲ್ಲ, ನನ್ನ ನಗುತ್ತಿಲ್ಲ, ಮಾಡ್ತೀನಿ ಅಂತ ಮಾಡ್ಲಿ ನೀನು. ಏ, ನಗುತ್ತಿಲ್ಲ. ಏ ಏ ಮಿಡ್ಬಿಡ್ತೀನಿ ಹೇಳಿ ಮಗಳೇ. ತುಮಕೂರಂಬ ಜಿಲ್ಲೆಯಲ್ಲಿ 95 ವರ್ಷ ಆದಂತ ಮುದುಕಿ ಬೆಂಗಳೂರಿಗೆ ಮದುವೆ ಮಾಡಿಕೊಟ್ಟಿರ್ತಾರೆ ಸರ. ಮದುವೆ ಮಾಡಿಕೊಟ್ಟಿರ್ತ 43 ದಿವಸಗಳಲ್ಲಿ ಒಬ್ಬರಿಗೊಬ್ಬರಿಗೆ ಆದಾಡಿ ಬಾಯಿಗಿರ್ತಕ್ಕಂಥ ಹಲ್ಲುಗಳನ್ನ ಹೊಡ್ಕೊಂಡು ಪುರಾ ಕೆರೆಗೆ ಬಂದ ಸರ್. ಹೊಡಿಬಾ, ಹೊಡಿಬಾ, ಹೊಡಿಬಾ. ಯಾವ ಸರ? ಯಾಕಂತ ಕೇಳು, ನಾಳೆಗೆ ದಸರಾ ಐತಲ್ಲ ಅಮ್ಮಂದು. ಎಲ್ಲಿ ಎಲ್ಲಿ? ಹಾ, ಮೈಸೂರು. ನಾವು ಅಲ್ಲಿ ಅದಕ್ಕೆ ನಾನು ಉದ್ಘಾಟನೆ ಮಾಡ್ದೆ. ಹಾ, ಆ ಸಿದ್ದರಾಮಯ್ಯ ನನ್ನ ಕರ್ದಾನ. ನಾನು ಹೋಗುತ್ತಾನೆ ಅಡಿಗಿಲ್ಲ ಅದು. ಅಲ್ಲಿ ನೋಡ್ರಿ, ಬನ್ನಿ ಗಿಡ ಎಲ್ಲೈತೆ ಅಲ್ಲಿ? ಅಲ್ಲ, ಉಚ್ಕೊಂಡಿದ್ದೆ ನೀನು ನೋಡ್ರಿ. ಅಲ್ಲ, ನಿಮ್ಗೆ ಏನ್ ಗೊತ್ತೈತೆ? ಅಲ್ಲ, ಬನ್ನಿ ಗಿಡ ಅದು ಅಮ್ಮಂದು. ಆನೆ ಮೇಲೆ ಅಮ್ಮರ ಬಂದಾಗ ಬನ್ನಿ ಗಿಡ ಎಲ್ಲಿ ಇರ್ತೈತೆ? ಆನೆ ಬರೋ ಬಂದು ಎಲ್ಲಿ ಸರಿತೈತೆ? ಏಯ್, ನಿಮ್ ಬಾಯಾಗ ತೋಟ.
ಯಾಕೋ ಲೆಕ್ಕ ಮಾಡು. ಬಂದಿ ಕಡೆ ಬಂತು ಅದು, ಮತ್ತೆ ಎದಕ್ ಬೇಕೈತೆ ಅದು? ಏ, ನಿನ್ನ ಕೆಲಸ ನೀ ಮಾಡು. ಆ ದಸರಾ ಪಾರ್ಕ್ ಇರ್ತೈತೆ ಮೈಸೂರಿಗೆ. ನೀ ಯಾವತ್ತು ಹೋಗಿದ್ದು ಮೈಸೂರಿಗೆ?
ಅದು ಯಾಕಂತ ಕೇಳ್ತಾರೆ.
ಏ ಬಿಡು, ನೀನ್ ಲೆಕ್ಕ ಮಾಡು. ತಗೋ. ಅವ ತಂದೆ ದುಡ್ಡು ಏನೇನ್ ಮಾಡಿಲ್ಲ ಸಿಂಧೂರ್ ತಾಲೂಕು ಕಲ್ಮಂಗಿ ಲೆಕ್ಕ ತೆಗಿ, ಗೊತ್ತಾಗುತ್ತೆ. ನಾನೇ ಬರ ಏನನ್ನೋದು ಗೊತ್ತಾಗುತ್ತೆ.
ಸ್ವಲ್ಪ ತಡ್ಕರಿ, ನಿಮ್ದು ಏಟತ್ತು ನನ್ನ ಬರಿಸಿ ಹಾಕದ್ ಏಟ.
ಏ ತಗೋ, ಲೆಕ್ಕ ಮಾಡು.
ಅಯ್ಯೋ ಅಯ್ಯೋ ಗಣ ಮಗನ, ಇವತ್ತು ಮಾತಾಡಿದ್ ಬಿಡು. ನಿಮ್ಮ ಸ್ಟೇಷನ್ಗೆ ಹೋದ್ರೆ ಬೆಂಡೆತ್ತಿ ಬಿಟ್ಟು ನಾನು.
ಬೆಂಡತ್ತರ ನೋಡಿ ಒಳ್ಳೆ ಪೂಜೆ ಆಗುತ್ತೆ ಇವತ್ತಾಗುತ್ತೆ.
ಹಾ. ಏನು?
ನಿಂದ ಬೆಂಡ ಸುದ್ದಾಗುತ್ತೆ.
ಲವಂಗ ಮೆಣಸಿಗೆ ಏಟಿರ್ತತೆ, ಖಾರ ಏಟಿರ್ತತೆ.
ಸ್ವಲ್ಪ ತಗೋ, ತಗೋ.
ಹಾ.
ಸಿಂಧೂರ್ ತಾಲೂಕು ಕಲ್ಮಂಗಿ ಲೆಕ್ಕ ತೆಗಿ, ಗೊತ್ತಾಗ್ತದ.
ನಾನು ಯಾವತ್ತೂ
ಏ, ಕೈ ತೆಗಿ, ಏ, ಸಾವಿರಿಗೆ. ಏ, ಮಾರು. ಏ, ಊಟ ತೆಗಿತದೆ.
ನನಗೆ
ಏ, ಸಾವಿರ ಕೈ ಹಾಕ್ತಲ್ಲ. ಸಾವಿರ ಕೈ ಹಾಕ್ತಾ.
ನನಗೆ ಯಾಕಂತ ಕೇಳಿ ನಾನು ರೂಢ ಐತೆ ಸರ್.
ಏ, ನಿನ್ನ ರೂಢ ಮನೆಯಾಗ ಇಟ್ಕೊಳ್ಳಿ. ಅಲ್ಲ, ಹೆಣ್ಮಕ್ಳು ಬೈತಿ ನಾವು ಕೈ ಹಾಕ.
ಇಲ್ಲ ಸರ್, ಯಾವತ್ತೂ ಸರ್ ರೂಢ ಐತೆ ಅಂತ
ರೂಢ.
ನಾವೊಂದು ಮಾತಾಡ್ತಾರೆ, ಇವನು ಮಾತಾಡ್ತಾರೆ. ಯಾವ ಸರ?
ಹಾ, ಹೇಳು. ಕಲ್ಮಂಗಿ. ಕಲ್ಮಂಗಿ.
ಸಿಂಧನೂರು ತಾಲೂಕು ಕಲಮಂಗಿ ಒಳಗ ಕುಲಕರ್ಣಿ ಶಿವಸುಬ್ಬಗೌಡ್ರು, ಅವ್ರ ಮಕ್ಕಳು ಅಮರೇಗೌಡ್ರು, ಶರಣಪ್ಪ ಗೌಡ್ರು, ಮಲ್ಲನಗೌಡ್ರು, ಹಳೆಮನೆ ಈರನಗೌಡ್ರು, ಹಳೆಮನೆ ವಿರೂಪಾಕ್ಷ ಗೌಡ್ರು, ಮೇಟ್ರಿ ಚೆನ್ನಗೌಡ್ರು, ಕಚಡಿಕೆ ವರ್ಡಪ್ಪ ಸೌಕರವರು, ಸಿನ್ನೂರು ಬಾದರ್ಲ ಹಂಪನಗೌಡ್ರು, ವಿರೂಪಾಕ್ಷಪ್ಪನವರು, ಕರ್ಯಪ್ಪನವರು, ನಮ್ಮ ಬಸವನಗೌಡ ಪಾಟೀಲ್, ನಮ್ಮ ತುರಾಳ್ ಅವರು, ಪ್ರತಾಪ್ಗೌಡ ಪಾಟೀಲ್ ಅವರು, ಮಸ್ಕಿ ಅವರು.
ಹೌದು, ಹೇಳ ಗೊತ್ತಾಗತ್ತೆ ಬಂದೆ.
ನಾನು ಏನ್ ಹೇಳ್ತೀನಿ ಅದನ್ನ ನೀವು ಚೌಕಸ್ ಮಾಡ್ತಾರೆ. ನಾನು ಮಾತಾಡೋ ಮುಂದೆ ಯಾರು ನೀವು ಬಾಯಿ ಮಾಡಬಾರ್ದು.
ಆಯ್ತು, ಆಯ್ತು.
ಯಾರನ್ನ ಬಾಯಿ ಮಾಡಿದ್ರೆ ಸರ ನೋಡು ತಿಪ್ಪಲವಾಗಿ ಇರ್ತಾವ.
ಆಯ್ತು.
ತಾವರ್ಗೇರಿ ಪಂಪಣ್ಣ ಮಗ ಐನಗೌಡ್ರು, ಮಲ್ಕಜ್ಗೌಡ ಮಗ ಶೇಖರ್ ಗೌಡ್ರು, ನಾಲ್ತೋಡಿ ರಘುಂಡಪ್ಪ, ಸಣ್ಣಗುಂಡಪ್ಪ, ಅಮರಪ್ಪ, ಕುಷ್ಟಗಿ ದೇವೇಂದ್ರಪ್ಪ ಸಾವ್ಕಾರ ಬಳ್ಳಿಟ್ಟಿ ಅವರು, ಹಸನ್ ಸಾಬ್ ದೋಟಾಳ್ ಅವರು, ಕೊರಟಗೆರೆ ಹನುಮಗೌಡ್ರು, ಅವ್ರ ಮಗ ದೊಡ್ಡನಗೌಡ್ರು, ಬಯ್ಯಾಪುರ ಅಮರೇಗೌಡ್ರು, ವಕೀಲ ಶರಣಪ್ಪನವರು. ಏನ್ ಬಯ್ಯ, ನೀನು ನಾಯ ಮಾತಾಡ್ಕೊಂತ ನೀವು ಮಾತಾಡ್ತಾರೆ. ಹಾ.
ಏ, ಅವ್ರು ಕೂಡ ಏನ್ ಕೆಲಸ ನಿಂದ?
ನಮ್ಮ ರೋಣ ಜಿ ಎಸ್ ಪಾಟೀಲ್ ಅವರು, ರೋಣ ಬಂಡಿ ಕಳಕಪ್ಪನವರು, ಗದಗ ಎಚ್ ಕೆ ಪಾಟೀಲ್ ಅವರು, ಡಿ ಆರ್ ಗೌಡ್ರು, ಆರ್ ಬಿ ತಿಮ್ಮಪ್ಪನವರು, ಬಿ ವಿ ಚಿಮ್ಮನಕಟ್ಟಿ ಅವರು, ಪಿ ಸಿ ಗದ್ದಿಗೌಡ್ರು, ಗೋಕಾಕ್ ಸತ್ಯೇಶ ಜಾರಕಿಹೊಳಿ, ಲಕ್ಷ್ಮಣ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಲಕ್ಕಣ್ಣ ಜಾರಕಿಹೊಳಿ, ಭೀಮಶರಣ ಜಾರಕಿಹೊಳಿ, ಸುರಪುರ ರಾಜಂಕಟಪ್ಪ ನಾಯಕ. ಎರಡು ಬಾಳಲ ಎರಡು ಮೂರು ನಾಲ್ಕು ಅನ್ನ ಹಾಕು ಏಳು ಎಂಟು ಬಲಕ್ಕೆ ದಂಟು ಒಂದರಿಂದ 10 ಹೀಗಿತ್ತು ಊಟದ ಆಟ ಮುಗಿದಿತ್ತು.
ಬಾಜು ಜಾವ್. ಅಲ್ಲಿ ಹುಡುಗ್ರು ಪಾಠ ಹೇಳ್ತೀನಿ ನೀನು. ಏಯ್. ಏಯ್. ಒಂದು ಅದೇನಲ್ಲ ಸಾಲಿ ಹುಡುಗ.
ಅಲ್ಲ ಸರ.
ಏ ಹುಡುಗ.
1982, 83 ನಾವು ಸಾಲಿ ಹೋದ ಮುಂದೆ ಈ ಪಾಠ ಇತ್ತಂತೇಳಿ ನೆನಪಂತೂ ಮಾಡಿದ್ರು.
ನೀನ್ ಲೆಕ್ಕಪತ್ರ ಮಾಡಂತ ಹೇಳಿಲ್ಲ.
ನೀವ್ಯಾಕೆ?
ಆ ಕೆಲಸ ಬಿಟ್ಟು ನೀನೇನ್ ಲೆಕ್ಕ ಸಾಲಿ ಹುಡುಗರು?
ಅಲ್ಲ ಸರ್, ನೀವು ಯಾಕೆ?
ಏ, ನಿನ್ನ ಮನೆಗೆ ಓದ್ಕೊಂಡು ಕುದ್ರು.
ಸರ, 8 ನಾಲ್ಕಲ್ಲಿ 22, 9 ನಾಲ್ಕಲ್ಲಿ 33, 16 ನಾಲ್ಕಲ್ಲಿ 13, 16 ನಾಲ್ಕಲ್ಲಿ 13, 3 ನಾಲ್ಕಲ್ಲಿ 37, 4 ಏಳು 68, 8 ಏಳು 76, 7 8 69, 8 ನಾಲ್ಕಲ್ಲಿ 98, 98ಕ್ಕೆ 98, ಕೈಲ ಬಂತು 2, ದಸ್ಕ 3, ಓಸ್ 16. ಸರಿ, ನಿಮ್ಗೆ ಯಾಕೆ ಮಾಡಕ್ಕೆ? ಏ, ಓಸ್ ಅಲ್ಲ, ನೀವು ಬ್ಯಾಗ್ ಸುಳ್ಳು ಹೇಳಿ ಕೊಡ್ತಾರೆ. ಓಸ್ ಅಲ್ಲ, ಓಸ್ ಅಂದ್ರೆ ಕುಡಿಯೋದಲ್ಲ, ಓಸ್ ಅಲ್ಲ. ಯಾಕಂದ್ರೆ ಕೇಳು, ಆ ಡಿಪಾರ್ಟ್ಮೆಂಟ್ ಕೆಲಸ ಎಲ್ಲ ಐತಲ್ಲ. ಸುಮಟಾಡಕತ್ರ ಮೊನ್ನೆ ಹೋಗಿ ಕೇಸಿ 5,000 10,000 ಅಂತ ಕೇಸಿ ಆರ್ಸಕತ್ತಿರಪ್ಪ. ಇಲ್ಲಪ್ಪ, ಅಲ್ಲಿ ಸೆಟ್ ಆಯ್ತಾರೆ.
ಯಾರ್ಯಾರಿಗೆ ಏನೇನು ಕೊಟ್ಟೆ ಅಂತ ಹೇಳು.
ಸರ್, ನನ್ನ ಕೈಯರ ಮೂಲೆ ಕಾಲ್ ಹಿಡ್ಕಲ್ಲ.
ಏ, ಲೆಕ್ಕಪತ್ರ ಮಾಡು.
ಸೋಮಣ್ಣ ಸಾವ್ಕಾರ, ಲೆಕ್ಕ ಹೇಳ ಬೇಡ. ಈಗ ನೋಡ್ರಿ, ಈಗ ಮಂದಿ ಕೂಡ ಬಡ್ಸಕ್ ಹೋಗ್ಬೇಡ್ರಿ. ಈಗ ನೀವು ತಗೊಂಡ್ ಮುಂದೆ ಆರಾಮ್ ತಗೊಂಡ್ಬಿಟ್ಟಿ. ಹಾ, ಮತ್ತೆ ಹೆಂಗ ನಾ ಉರ್ಲಾಕ?
ಆ ದಣಿಗೆ ಎಷ್ಟು ಕೊಟ್ಟೆ ಅಂತ ಹೇಳು.
ಕಿಮ್ಮತ್ ಕೊಟ್ಟು ಮಾತಾಡ್ರಿ. ಬೊಗಳು ಬೊಗಳು ಅಂತ ಬೋ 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 ಬೋ.
ಇಲ್ಲ, ಔಟ್ ಆಯ್ತಾ? ಸರಿಯಾಗಿ ಲೆಕ್ಕ ಮಾಡೋಣ ಮಾಡು.
ಸರಿಯಾಗಿ ಲೆಕ್ಕ ಮಾಡಿ.
ಲೆಕ್ಕ ಮಾಡು.
ಸರಿಯಾಗಿ ಲೆಕ್ಕ ಮಾಡು ಸರ್, ಬರ್ತೀನಿ ಸರ್. ಸರಿಯಾಗಿ ಲೆಕ್ಕ ಮಾಡು. ಎಂಟು ನಾಲ್ಕು ಲೇಟ್ ಆತಪ್ಪ, ಎಂಟು ನಾಲ್ಕಲೆ. ಹಾ? ಅಲ್ಲೇ ಒಂಬತ್ತು ಕೆಲಸ ಓದಿಲ್ಲ, ಅವ್ರಿಗೆ ಬುದ್ಧಿಲ್ಲ, ಮಾಸ್ತರ್ಗೆ ನಿನಗೆ ಬುದ್ಧಿಲ್ಲ ನನಗೆ. ಅಯ್ಯಪ್ಪ. ಸರಿ, ತಗೊಳ್ಳಿ. 25,75,797 ರೂಪಾಯಿ 63 ಪೈಸೆ ಕೊಟ್ಟಿನಿ.
ಯಾರಿಗೆ? ಯಾರಿಗೆ?
ಸೋಮಣ್ಣ
ಎದಕ್ ಕೊಟ್ಟಿ? ಕೊಟ್ಟಿದ ಕಾರಣ ಬೇಕಾ?
ಸರ, ನಾನು ಕೊಟ್ಟಿನಿ, ಇದ್ದವ್ರು ಮಾತೈತೆ. ನಾನು ಪ್ರತಿಯೊಬ್ಬರಿಗೆ ಕೊಡ್ತೀನಿ, ಎಲ್ಲರಿಗೂ ಕೊಡ್ತೀನಿ. ಆದ್ರೇನಪ್ಪ ಅಂತ ನೀನ್ ಕೇಳ್ಬೇಕು, ಯಾಕೆ ಇಸ್ಕೊಂಡಪ್ಪ ಅಂತ ಕೇಳ್ಬೇಕು. ಅದು ನೀ ಏ,
ಹೇಳು ಮತ್ತೆ. ಬೇಕಲ್ಲ. ಸಾಲ ಕೊಟ್ಟರು ಯಾರು? ನೀನು.
ಎದ್ರ ಸಂಬಂಧ?
ಅದು ಎದ್ರ ಸಂಬಂಧ ಕೊಟ್ಟಿ ಅನ್ನೋದು ಬೇಕಲ್ಲ, ಟೋಟಲ್ ಬೇಕಲ್ಲ ಲೆಕ್ಕ.
ನಾನು ಮೊದಲೇ ಹೇಳಿದೆ, ಸಾವುಕಾರ, ನಾನು ಬಂದ ಗಟ್ಲೆ ಸ್ವಲ್ಪ ಏನು ಸ್ವಲ್ಪ ನಾನು ಸಮಾಧಾನ ಮಾಡಪ್ಪ, ಸಮಾಧಾನ ಮಾಡಿದ್ರೆ ಲೆಕ್ಕ ಹೊರಗೆ ಬರ್ತಿದ್ದಿಲ್ಲ. ನಾ ಏನ್ ಮಾಡಿ?
ಎದಕ್ ಕೊಟ್ಟಿ ರೊಕ್ಕ? ರೊಕ್ಕ ಎದಕ್ಕ?
ಒಂದು ಈ ಕುಡ್ದಿಲ್ಲ, ತಿಂದಿಲ್ಲ.
ಎದಕ್ ಕೊಟ್ಟಪ್ಪ?
ನಾನು ಹೆಂಗ್ ಹೇಳ್ಬೇಕಪ್ಪ?
ಏ, ಎದಕ್ ಕೊಟ್ಟಿ ರೊಕ್ಕ?
ಯಾಕೆ ಕೊಟ್ಟೆ ಅಂದ್ರೆ, ಇನ್ನು 2 ತಿಂಗಳ ಲಗ್ನ ಉಳಿತು ಚಂದ್ರನಂದ ಇನ್ನೊಬ್ಬ ಇಬ್ಬರು. ಆ ಲಗ್ನಕ್ಕೆ ಡ್ಯಾನ್ಸ್ ಮಾಡಿ ಹೆಣ್ಮಕ್ಳು ಕರ್ಸ್ಬೇಕು.
ಮತ್ತೆ ಕಾರ್ ತಂದಲ್ಲ, ಕಾರ್ಗೆ ಯಾರು ಕೊಟ್ಟಿದ್ದಿ?
ಏ ಇಲ್ಲ, ದಿಗಂಬರ ಮಾಡ್ಬಿಡ್ತೀನಿ. ಹೆಣ್ಮಕ್ಳು ಅಂತರ ಕರ್ಸ್ತಾರೆ ನಾನು.
ಈ ಕಾರಿಗೆ ನೀನು ಕೊಟ್ಟಿ ರೊಕ್ಕ?
ಹಾ,
ಕಾರ್.
ನೀನ್ ಯಾರು?
ನಾವು ನೋಡಿ ಅಲ್ಲೇ.
ಏ, ನೀನ್ ಬೈಕ್ ಹಿಡಿದು ಸುಳ ಮಗ ನೀನು. ಈ ಕಾರಲ್ಲಿ ಹೇಳಿ.
ಏ, ಮೊನ್ನೆ ಸೋಮಣ್ಣನೇ ಹೋದಲ್ಲ, ಕಾರ್ ತಗೊಂಡು ನೋಡಿದ್ವಿ ನಾವು.
ಮತ್ತೆ ಯಾರಿಗೆ?
ಹೇಳಿ, ಇಡೀ ಊರ್ ಮಂದಿ ಎಷ್ಟು ಯಾರ್ಯಾರಿಗೆ ಎಷ್ಟು ಕೊಟ್ಟಿ?
ನಾವು ವಕೀಲರು.
ಎಲ್ಲಿದ್ರು?
ಅಲ್ಲಿದ್ರು ವಕೀಲರು.
ಎಲ್ಲಿದ್ರು?
ಅಲ್ವಾ, ಹಿಂದಕ್ಕೆ ನಿಂತಾರ.
ವಕೀಲ್ರೆ ಎಲ್ಲಿದ್ರ? ಇಲ್ಲ, ಹೋದ್ರ. ಹೋಗ್ಲಿ ಬಿಡ, ಲೆಕ್ಕ ಎಲ್ಲಿ ಹೋಗ್ತದೆ? ಯಾಕಂದ್ರೆ ಮನೆ ಕಟ್ಟ ಮುಂದೆ ಮೊದಲೇ ಹೇಳಿ ನಾನು ಕಟ್ಗೆ ಬೇಡಪ್ಪ ಅಂತ ಹೇಳಿದೆ. ನಾ ಏನ್ ಮಾಡಪ್ಪ? ನಾ ಏನ್ ಮಾಡಿ? ನಮ್ಮ ಮನ್ಯಾಗ ನನ್ನ ಹೆಂಡ್ತಿ ನನ್ನ ಮಾತು ಕೇಳಂಗಲ್ಲ. ಮನೆಗೆ ಹೋಗಿ ಮಕ್ಕತ್ತಾಳ. ನಾ ಏನ್ ಮಾಡೋದು? ನಾ ಏನ್ ಮಾಡೋದು?
ಅದೇ ನೀನ್ ಹೇಳ್ತಾರೆ.
ನಾನು ಕುಡಿದು ಬಂದ ತಕ್ಷಣ ಆತು, ನನ್ನ ಮನೆ ಬಿಟ್ಟ. ನಾ ಏನ್ ಮಾಡ್ಬೇಕು? ಎಲ್ಲಿ ಬೇಕಂತ? ಎಲ್ಲಿ ಮಕ್ಕಂತ? ಯಾರ ಮನೆಗೆ ಮಕ್ಕಂತಾರ? ಎಲ್ಲಿ ಮಕ್ಕ ಹೇಳ್ಬೇಕು? ಏ ನೀರು ಬಳಿ, ಏ ನೀರು ಬಳಿ. ಸರ, ಅಲ್ಲಿದ್ದಾರ ಟೋಟ್ಲಿ ಅಷ್ಟು ಯಾಕೆ ಒತ್ತಡ ಹೇಳ್ತೀರಿ? ನಿಮ್ಮ ನಿಮ್ಮ ಏ ಸರಿ ಸರಿ, ನಮ್ಮ ರೊಕ್ಕ ಹಾಳಾಯ್ತು, ನಿಮ್ದೇ ಆಯ್ತು. ಟೋಟಲ್ ಇದ್ದು ಹಿಡ್ಕೊಂಡು 5.5 ಲಕ್ಷ 75,000, 6,95,000, 7,63,000. ಸರಿ, ಲೆಕ್ಕ ತಪ್ಪಾತು, ಲೆಕ್ಕ ತಪ್ಪ. ಇಲ್ಲ, ಇಲ್ಲ, ಐತೆ ನೋಡಿ. ಇದು ಕೊಟ್ಟರು ಕೊಟ್ಟರು ಬಣ್ಣ ಹಚ್ಚಿದ್ದಾರೆ. ಬಣ್ಣ ಹಚ್ಚಿದ್ದಾರೆ. ಸುಳ್ಳು ಹೇಳಂಗಿಲ್ಲ. ಪೂಜಾರಿ, ನಿನಗೆ ಏಟು ಕೊಟ್ಟು 4,63,000. ಹಾ, ಎಲ್ಲರೂ ಕೊಟ್ಟಿ. ನಮ್ಮ ಮುಳ್ಳೂರು ಬೇಳಪ್ಪ ಸಾವ್ಕಾರ ಬಗ್ಗೆ ಏಟು ಕೊಟ್ಟಿಲ್ಲಪ್ಪ ನೀನು? ಬರೀ ನಾನು ಹೇಳಕತ್ತೀನಿ, ಹೇಳಿದ ಮತ್ತೆ ನೀನು ಎಲ್ಲಿ ಕೇಳ್ತೀಯಪ್ಪ? ಮಂದಿ ಕೂಡ ಬಲ್ಸಕ್ ನಾನು. ಹಾ, ಆಮೇಲೆ 5,36,000 ಎಲ್ಲ ಬರ್ತೀವಿ. ಹನುಮಂತಪ್ಪನ ಬಗ್ಗೆ ಅಣ್ಣ ಏಟ ಕೊಟ್ಟಿಲ್ಲಪ್ಪ ಅವತ್ತು ನಿನಗೆ?
ವೆಂಕಪ್ಪಣ್ಣ ಎಷ್ಟು ಕೊಟ್ಟಿನ?
ಹಾ, ಅವತ್ತು ಚಾ ಕುಡ್ಸೋದು ಕುಡ್ಸಲ್ಲಪ್ಪ, ಚಾ ಕುಡ್ಸಿದ್ರೆ ಲೆಕ್ಕನ ಮನ ಮಾಡ್ತಿದ್ದಾನೆ. ಹಾ, 5,63,000 ಕೊಟ್ಟಿನಿ.
ನಾ ಚಾ ಕುಡಿದ್ರೆ ಲೆಕ್ಕ ಮನ್ನಾ ಆಗುತ್ತೆ.
4,85,000, 6,97,000, 7,72,000.
ಟೋಟಲೇ ಮಾಡಿಬಿಡು.
ಏ ಇಷ್ಟ ಮಗ.
4,37,000.
ನೀನು ಮುಂಜಾನೆ ಜಳಕ ಮಾಡಿ ಭಂಡಾರ ಹಚ್ಕೊಂಡ್ ಬಂದ್ಬಿಟ್ಟು ಇವ್ರು ನೋಡ್ರಿ ನಾನು ಹೆಂಗ್ ಬೈತ ನಗಿತಿಲ್ಲ, ಮುರಿಯತ್ತೆ ಅರವತ್ತಿಲ್ಲ. 7,75,000, 8,32,000, 6,95,000. ಮಾಡ್ಕೋಬೇಕು ಅಂತನ್ನ ಯಾಕಂದ್ರೆ ಕೊಡಪ್ಪ ಲೆಕ್ಕ ಮತ್ತೆಲ್ಲ ಮದಿ ಮಾಡ್ಕೊಂಡ್ ಮಾಡ್ಕೊತೇಳಿ. ಅಣ್ಣ, ಈ ರೊಕ್ಕ ಕೊಟ್ಟರೆ ಚಿಂತಿಲ್ಲ, ಅವ್ರಿಗೆ ಮದಿ ಮಾಡ್ಕೋಬೇಡ. ರೊಕ್ಕ ಏನ್ರ ಕೊಡ್ತೀನಿ, ಆ ಹುಡುಗಿ ಮಾತ್ರ ನೀನು ಮದಿ ಮಾಡ್ಕೋಬೇಡ. ನೀನು ಹ್ಞೂ ಅಂದ್ರೆ ಹಂಗ ಸೇಫ್ಟಿ ಇರು, ಆಕೆ ಕೂಡ ಅದು ಲಗ್ನ ಮಾಡ್ಕೋಬೇಡ. ಶಂಕರಪ್ಪಣ್ಣ, 5,95,000.
ಹಾ, ಇರ್ಲಿ.
4,35,000. ವಕೀಲರಿಗೆ 35,85,397. ಸ್ವಲ್ಪ ಕೊಟ್ಲಂತ ಸ್ವಲ್ಪ ಸಹಿ ಮಾಡಿಸ್ಬಿಡುದು, ಬೆಂಗಳೂರು ಕಳಿಸಿ ಬಂದ್ಬಿಡ್ತಾಗ.
ಸುಳ್ಳ ಹೇಳಂಗಿಲ್ಲ. ಏ, ಒಳ್ಳೆ ಮನುಷ್ಯ ನೀನು.
ಎಲ್ಲರಿಗೆ ನನಗೆ.